ಎಲ್ರಿಗೂ ನಮಸ್ಕಾರ. ನಾವು Naagarika Jaagruthi ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀವಿ. ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಹೋಗ್ತಾ ಇರೋದು ನಾವು ಆದಿತ್ಯ ಕ್ಲಿನಿಕ್ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಅಂತ ಹೇಳಿ ಒಬ್ಬರು ವೈದ್ಯರನ್ನು. ಅವರು ಇಲ್ಲಿ ಬಂದು ಹತ್ತತ್ರ 42-43 ವರ್ಷಗಳಾಗಿದೆ. ಈ ಸ್ಥಳ ಬಂದು ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನ ಹೊಸಕೋಟೆ ಹೋಬಳಿ ಇದು. ಆದರೆ ಇವರು ಸುತ್ತಮುತ್ತ ಅಂತಲೇ ಅಲ್ಲ, ಎಲ್ಲ ಹಳ್ಳಿಗಳು, ಸಕಲೇಶ್ಪುರ ತಾಲೂಕಿರ್ಬೋದು, ಆಲೂರು ತಾಲೂಕಿರ್ಬೋದು, ಅರಕಲಗೂಡು ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಅಥವಾ ಇನ್ನು ಕೇರಳದಿಂದ ಕೂಡ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಅದೇ ರೀತಿ ದಾವಣಗೆರೆ ಇರ್ಬೋದು, ಬೆಂಗಳೂರು ಇರ್ಬೋದು, ಚೆನ್ನೈಯಿಂದ ಕೂಡ ಬಂದು ತೊಗೊಂಡು ಹೋಗ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವರ ಕೈಗುಣ ಅಷ್ಟು ಚೆನ್ನಾಗಿದೆ. ಇವರು ನಮ್ಮ ಊರು ಸುತ್ತಮುತ್ತವ್ರಿಗೆ ಒಂದು ದೇವ್ರ ಥರ ಅಂತ ಹೇಳಿದ್ರೂ ಸಂಕೋಚನ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವ್ರು ಬಂದಾಗಲೂ ಕೂಡ ಅಷ್ಟೇ, ಯಾರ್ತನಾರು ದುಡ್ಡಿಲ್ಲ ಅಂತ ಹೇಳಿದ್ರು ಹಾಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸಿ ಕಳಿಸ್ತಿದ್ರು. ಅವ್ರು ಹುಷಾರಾದ್ಮೇಲೆ ಬಂದು ಅವ್ರು ಕೊಟ್ಟರೆ ಇಸ್ಕೋತಿದ್ರು, ಇಲ್ಲ ಅಂದರೆ ಇಲ್ಲ. ಆ ರೀತಿ ಒಬ್ಬರು ವೈದ್ಯರು ಇಲ್ಲಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಜೊತೆಗೆ ನಮ್ಮೆಲ್ಲರಿಗೂ ಇದನ್ನು ಹೇಳಲಿಕ್ಕೆ, ನಿಮಗೆಲ್ಲ ಪರಿಚಯ ಮಾಡ್ತಿದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಈಗ ನಿಮಗೆ ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ವಿಷಯಗಳನ್ನ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುರುಗೇಶ್ ಪೂಜಾರಿ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ನಿಮಗೆ ಏನು ಸಮಸ್ಯೆ ಇತ್ತು?
ಸಮಸ್ಯೆ ಅಂದರೆ ನಮ್ಮ ಅತ್ತೆಯವರಿಗೆ ಈ ದಮ್ಮು, ಇತ್ತು.
ಹಾಂ.
ಅವರಿಗೆ ಹೀಗೆ ವಿಚಾರ ತಿಳಿಯಿತು, ಇಲ್ಲಿ ಬಂದು ತೋರಿಸ್ಕೊಂಡು ಹೋದ್ವು, ಅದು ಚೆನ್ನಾಗಾಯಿತು. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬೊಬ್ಬರು ಎಲ್ಲರೂ ಬಂದು ಇಲ್ಲಿ ತೋರಿಸ್ಕೊಂಡು ಹೋಗ್ತಾಯಿದ್ದೀವಿ. ಈಗ ನನ್ನ ಮಗಳಿಗೆ ದಮ್ಮು ಅಂತ ಇತ್ತು, ಅದಕ್ಕೆ ಅವಳನ್ನ ಕರ್ಕೊಂಬರ್ತಾಯಿದ್ದೀವಿ. ಚೆನ್ನಾಗಾಗಿದೆ ಎಲ್ಲ. ಅಲ್ಲಿ ಚಿಕ್ಕಮಗಳೂರಿಂದ ನಮ್ಮ ಏರಿಯಾದಲ್ಲಿ, ವಿಜಯಪುರ ಏರಿಯಾದಲ್ಲೇ ಒಂದು 10-20 ಜನ ಬಂದು ಹೋಗ್ತಿದ್ದಾರೆ ಇಲ್ಲಿ.
ರೆಗ್ಯುಲರ್ ಚಿಕ್ಕಮಂಗ್ಳೂರಿಂದ ಕೂಡ ಇಲ್ಲಿ ನಮ್ಮ ವೈದ್ಯರ ಒಂದು ಕೈಗುಣ ನೋಡಿ ಎಲ್ಲರೂ ಬರ್ತಾ ಇದ್ದೀರಾ.
ಹೌದೌದು. ಹಾಂ ಹಾಂ, ಹೌದು ಹೌದೌದು,
ಅವ್ರ ಕೈಗುಣ ಅಂತೂ ತುಂಬ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಚಿಕ್ಕಮಗಳೂರು ಅಂತಾನೆ ಅಲ್ಲ, ಕೇರಳದಿಂದ ಇರ್ಬೋದು, ಮೈಸೂರು, ಚನ್ನರಾಯಪಟ್ಟಣ,
ಹೌದು ಹೌದು, ಹಾಂ ಹಾಂ, ಹೌದು ಹೌದೌದು.
ಬೆಂಗಳೂರಿಂದ ಕೂಡ ಬಂದು ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿ ಬಂದು ಕೇಳುವಾಗ ತುಂಬ ಜನ ಹೇಳಿದ್ರು.
ಅದೇ ರೀತಿ ದಾವಣಗೆರೆಯಲ್ಲಿ ನೀವು ಕಂಡ ಹಾಗೇನೆ ತುಂಬ ಹಾಸ್ಪಿಟಲ್ಗಳಿದೆ, ಮತ್ತು ಕಾಲೇಜ್ ಕೂಡ ಇದೆ.
ಹ್ಞೂ ಹಾಂ, ಹೌದು, ಹ್ಞೂ,
ಮೆಡಿಕಲ್ ಕಾಲೇಜ್ ಕೂಡ ತುಂಬಾಗಳಿದ್ದಾವೆ ದಾವಣಗೆರೆಯಲ್ಲಿ.
ಹೌದು ಹೌದು, ಹಾಂ,
ಆದರೂ ಕೂಡ ಅಲ್ಲಿಂದ ಕೂಡ ಬಂದು ತೋರಿಸ್ಕೊಂಡು ಹೋಗ್ತಿದ್ದಾರೆ.
ಹೌದು, ಹ್ಞೂ, ಭಾಳ ಚೆಂದ ಇದೆ.
ಅಂದರೆ ಇವ್ರ ಕೈಗುಣ ಹೇಗಿದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ.
ಹೌದು,
ಅದೇ ರೀತಿಯಲ್ಲಿ ಕೆಲವೊಂದು ಸಮಯದಲ್ಲಿ ಕರೋನಾ ಇದ್ದಾಗ ಕೂಡ ಇವರೊಂದು ಕೈಗೆ ಗ್ಲೌಸ್ ಹಾಕೊಳ್ಳೋದಾಗ್ಲಿ ಅಥವಾ ಮಾಸ್ಕ್ ಹಾಕೊಳ್ಳೋದಾಗ್ಲಿ ಅದೆಲ್ಲ ಇಲ್ದೇನೆ ರೋಗಿಗಳಿಗೆ ಒಂದು ತಪಾಸಣೆಯನ್ನ ಮಾಡಿ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಹೌದು,
ಇವ್ರಿಗೆ ದೇವರು 100 ವರ್ಷ ಕೂಡ ಆಯಸ್ ಕೊಟ್ರೆ ಕಡಿಮೆನೆ ಅಂತ ಹೇಳಿ ನಮ್ಮ ಭಾವನೆ.
ಕಡಿಮೆನೇ, ಹೌದು, ಹಾಂ, ಹೌದು ಹೌದು, ನಿಜ.
ನೀವು ಹೇಗೆ ಹೇಳ್ತೀರಾ? ಅದೇ ರೀತಿಯಲ್ಲಿ ಇಲ್ಲಿ ಸುತ್ತಮುತ್ತ ಪ್ರತಿಯೊಂದು ಊರಿಗೆ ಈಗ ಸದ್ಯಕ್ಕೆ ಅವ್ರಿಗೂ ಕೂಡ ಸ್ವಲ್ಪ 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 ಆರೋಗ್ಯ ಸಮಸ್ಯೆ ಇದೆ.
ಹೌದು,
ಹಾಗಾಗಿ ಇಲ್ಲಿ ವಿಸಿಟ್ಗೆ ಅಂತೇಳಿ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ಮುಂಚೆ ಮಳೆ, ಗಾಳಿ, ಚಳಿ ಅನ್ನದೇ ಎಲ್ಲ ಒಂದು ಏರಿಯಾಗಳಿಗೂ, ಪ್ರತಿಯೊಂದು ಏರಿಯಾ, ಸಕಲೇಶ್ಪುರ ತಾಲೂಕು ಅಂತ ಹೇಳ್ತಿರ್ಲಿಲ್ಲ, ಅರಕಲಗೂಡು ಅಂತ ಹೇಳ್ತಿರ್ಲಿಲ್ಲ, ಎಲ್ಲ ಕಡೆಗೂ ಕೂಡ ಅವರು ವಿಸಿಟ್ ಮಾಡ್ತಾ ಬರ್ತಾ ಇದ್ರು.
ಹ್ಞೂ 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 ಹ್ಞೂ,
ತುಂಬ ಚೆನ್ನಾಗಿ ಅವ್ರಿಗೆ ಒಂದು ಕೈಗುಣ ಇದೆ.
ಹೌದು
ಜೊತೆಗೆ ಜನಗಳು ಕೂಡ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು.
ಹೌದು, ಹ್ಞೂ,
ಇವರೊಂದು ಮಾತುಗಳೇ ಕೂಡ ಜನಗಳಿಗೆ 80% ಗುಣ ಆಗ್ತಿತ್ತು.
ಹೌದು,
ಆ ರೀತಿ ಇದೆ ಇವರ ಒಂದು ವೈದ್ಯಕೀಯ ಸೇವೆ.
ಹ್ಞೂ,
ಯಾರು ದುಡ್ಡು ಕೊಡ್ಲಿ ಬಿಡ್ಲಿ, ಆದರೆ ಇವರು ಸೇವೆಯನ್ನ ಖಂಡಿತವಾಗಿ ಮಾಡ್ತಿದ್ರು.
ಹೌದು, ಹ್ಞೂ ಹ್ಞೂ ಹ್ಞೂ,
ಇವ್ರ ಸೇವೆ ಹೇಗಿದೆ ಅಂತ ಹೇಳಿದ್ರೆ, ಈಗಲೂ ಕೂಡ ಅವರಲ್ಲಿ ಒಂದು ಹತ್ತತ್ರ ಒಂದು 2-3 ಅಡಿಯಷ್ಟು ಬುಕ್ ಇದೆ.
ಹೌದು, ಹಾಂ ಹಾಂ
ಯಾವುದು? ಸಾಲದ ಪುಸ್ತಕ. ಸಾಲ ಮಾಡಿಕೊಂಡು ಇವ್ರ ಹತ್ರ ಆರೋಗ್ಯವನ್ನು ಸರಿ ಮಾಡ್ಕೊಂಡು ಹೋಗಿರೋರಿದ್ದಾರೆ.
ಹ್ಞೂ,
ಆದರೆ ಅವರು ಕೊಡಬೇಕು ಅನ್ನೋ ಮನಸ್ಸು ಇನ್ನೂ ಇಲ್ಲ ಕೆಲವ್ರಿಗೆ.
ಹೌದು, ಇಲ್ಲ, ಹ್ಞೂ
ಇಲ್ಲಿ ಸ್ಥಳೀಯವಾಗ ಕೂಡ ಕೆಲವರು ದ್ವೇಷ ಅಂತ ಹೇಳಿ ಇದ್ದಾರೆ.
ಹಾಂ, ಹ್ಞೂ
ಅವ್ರಿಗೆಲ್ಲ ನಮ್ಮ ದೇವರು ಕೆಂಚಮ್ಮ ತಾಯಿ ಆಗಿರ್ಬೋದು ಅಥವಾ ಅವ್ರ ಮನೆ ದೇವರೇ ಆಗಿರ್ಬೋದು, ಒಂದು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ, ಇವ್ರ ಜೊತೆ ಸ್ನೇಹ ರೂಪದಲ್ಲಿ ಇರಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ದೇವರಲ್ಲಿ ಕೇಳ್ಕೊತಾ ಎರಡು ಮಾತು ಮುಗಿಸ್ತೀನಿ.
ಹ್ಞೂ, ಸರಿ,
ನೀವು ಕೂಡ ಏನಾದರೂ ಇದ್ದರೆ, ಅಲ್ಲಿ ವಿಷಯಗಳಿದ್ರೆ ಅಥವಾ ರೋಗಿಗಳಿದ್ರೆ, ಇವರ ಕೈಗುಣ ಚೆನ್ನಾಗಿದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಇಲ್ಲಿಗೆ ಕಳಿಸ್ಕೊಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹಾಂ, ಹೌದು, ಹಾಂ, ಹೌದು, ಹಾಂ ಹಾಂ, ಅಲ್ಲ, ಕಳಿಸ್ತಾ ಇದ್ದೀವಿ, ಕಳಿಸ್ತಾ ಇದ್ದೀವಿ. ಹೌದು, ಓಕೆ, ಸರಿ ಸರಿ.
ಓಕೆ, ಧನ್ಯವಾದಗಳು. ನಾಗಮ್ಮ, ಯಾವ ಊರಿಂದ ಬಂದಿದ್ದೀರಾ?
ಮಳಗಳ್ಳೆ. ಹಾಂ ಹಾಂ ಹಾಂ.
ಮಲಗಳಲ್ಲೇ, ನಮ್ಮ ಇಲ್ಲೇ ಹತ್ತಿರದಲ್ಲೇ ಆಗ್ತದೆ ಅದು. ಏನು ಹುಷಾರಿಲ್ಲ ನಿಮಗೆ?
ನಮಗೆ ದಮ್ಮು, ನಂಗೆ ಮಂಡಿ ನೋವು, ನನಗೆ ಒಂದೇ ಥರದ ಆಯಾಸ.
ಹಾಂ, ಹ್ಞೂ,
ಅದಕ್ಕೆ ಇಲ್ಲಿ ಬಂದರೆ ನಾನು ಎಲ್ಲಿಂದ ಎಲ್ಲಿಗೆ ಹೋದ್ರು ನಮ್ಮ ತಾಯಿ ಮನೆ ಕೊಳ್ಳೇಗಾಲ.
ಕೊಳ್ಳೇಗಾಲ.
ಮಕ್ಕಳು ಕೊಟ್ಟಿರೋ ಮೈಸೂರು, ಪಿರಿಯಾಪಟ್ಟಣ.
ಹಾಂ, ಹೌದು.
ಎಲ್ಲೋಗಿ ತೋರಿಸಿದ್ರೆ ನಾನು ಇಲ್ಲಿಗೆ ಬರಬೇಕು.
ಎಲ್ಲಿ ಹೋದರೂ ನಿಮಗೆ ಗುಣ ಆಗಲ್ಲ.
ಗುಣ ಹಾಕಲ್ಲ ಎಲ್ಲೋದರೂ.
ನಮ್ಮ ಡಾಕ್ಟರ್ ವಸಂತಕುಮಾರ್ ಶೆಟ್ಟಿ ಅವರ ಹತ್ರದಿಂದನೇ ನಿಮಗೆ ಗುಣ ಆಗಬೇಕು.
ಹಾಂ ಹಾಂ, ನನ್ಗೆ ಇಲ್ಲಿ ಬಂದರೆ 30-35 ವರ್ಷದಿಂದ ನಾನು ಇಲ್ಲಿಗೆ ಬರೋದು. ಇಲ್ಲಿಗೆ ಬಂದಮೇಲೆ ನನ್ಗೆ ಇವ್ರು ಒಂದು ಇಂಜೆಕ್ಷನ್ ಕೊಟ್ಟು ಒಂದು ಮಾತ್ರೆ ಕೊಡಲಿ, ನನ್ಗೆ ಹುಷಾರಾಗುತ್ತೆ. ನಾನು ಇವ್ರ ದೇವರು ಅಂತ ನಾನು ಇದು ಮಾಡ್ಕೊಂಡು. ಹಾಂ ಹಾಂ
ಎಲ್ಲರೂ ಹಾಗೆ ಅಂದ್ಕೊಂಡಿದ್ದೀವಿ, ನಾವುಗಳು ಕೂಡ ಇವರು ನಮ್ಮ ಭಾಗದ ದೇವರು ಅಂತಲೇ ಅಂದ್ಕೊಂಡಿದ್ದೀವಿ.
ಹಾಂ,
ಇದೇ ರೀತಿ ಇಲ್ಲಿ ಬರೋರ್ಗೆ ಪ್ರತಿಯೊಬ್ಬರಿಗೂ ಕೂಡ ಚೆನ್ನಾಗಿ ಗುಣ ಆಗಲಿ.
ಹೌದು ಸರ್, ಹೌದು ಸರ್. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ, ಅವ್ರಿಗೂ ಹುಷಾರು.
ಅದೇ ರೀತಿ ಡಾಕ್ಟ್ರಿಗೂ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅವ್ರಿಗೂ ಕೂಡ ಬೇಗ ವಾಸಿ ಆಗಲಿ ಅಂತ ಹೇಳಿ ಕೇಳ್ಕೊ.
ಅವರಿದ್ದರೆ ನಾವು, ಆ ಮುಂದಿನ ದೇವರು ಅವರು, ಅವರಿದ್ರೆ ನಾವು.
ಹೌದು, ಹಾಂ, ನಿಮಗೆ ಗೊತ್ತಿರೋ ಹಾಗೆ ಅವರು ಮಧ್ಯರಾತ್ರಿ 1 ಗಂಟೆ 2 ಗಂಟೆ ಅಂತ ಹೇಳಿದ್ರು ಕೂಡ ನಿಮ್ಮ ಮನೆಗೆಲ್ಲ ಬಂದು ಸೇವೆ ಮಾಡಿದ್ರು.
ಹ್ಞೂ ಹಾಂ ಹ್ಞೂ, ಮನೆಗೆಲ್ಲ ಬಂದು ಚಿಕಿತ್ಸೆ ಕೊಟ್ಟಾರೆ, ಮನೆಗೆಲ್ಲ ಬಂದವ್ರೆ.
ಅದ್ರ ಬಗ್ಗೆ ಒಂದೆರಡು ಮಾತಾಡಿ.
ನಮಗೆ ಸುಸ್ತು ಅಂದಾಗ ಮನೆಗೆಲ್ಲ ಬಂದಿದ್ದಾರೆ. ಹ್ಞೂ ಹ್ಞೂ ಹ್ಞೂ, ಹೌದೌದು.
ಬಂದಿದ್ದಾರೆ ಅವರು, ಸೇವೆ ಮಾಡಿಕೊಟ್ಟಿದ್ದಾರೆ. ಹೌದು, ಧನ್ಯವಾದಗಳು ಅಮ್ಮ.
ಹ್ಞೂ, ಆಯ್ತು ಆಯ್ತು.
ನಮ್ಮ ಹೆಸರು
ನನ್ನ ಹೆಸರು ಕಾಳೇಗೌಡ ಅಂತ.
ಕಾಳೇಗೌಡ.
ಹ್ಞೂ, ಅರ್ಕಲ್ಗೂಡಿನಿಂದ.
ಎಲ್ಲಿಂದ ಬಂದಿದ್ದೀರಾ ತಾವು?
ಅರಕಲಗೂಡು.
ಅರಕಲಗೂಡು. ಅರಕಲಗೂಡು ಪಕ್ಕದಲ್ಲಿ ಅರ್ಕಲಗೂಡೆ.
ಅಲ್ಲ, ಅರ್ಕಲ್ಗೂಡೆ. ಹ್ಞೂ
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು?
ಸರ್, ನಾನೀಗ 6 ತಿಂಗಳಿಂದ ಬರ್ತಾಯಿದ್ದೀನಿ. ಬೇರೆ ಕಡೆ ಟ್ರೀಟ್ಮೆಂಟ್ ತಗೋತಿದ್ದೆ.
ಸ್ವಲ್ಪ ದಯವಿಟ್ಟು ಧ್ವನಿಯನ್ನು ಎತ್ತರಿಸಿ ಮಾತಾಡಿ ಅಂತ ಹೇಳಿ ಕೇಳ್ಕೊತೀನಿ.
ಬೇರೆ ಕಡೆ ಟ್ರೀಟ್ಮೆಂಟು ತಗೋತಿದ್ದೆ. ಸ್ವಲ್ಪ ಎಕ್ಸಸ್ ಆಫ್ ಹೀಟು ಟೈಪ್ ಆಗಿತ್ತು, ಅಲ್ಲಿ ವಾಸಿ ಆಗಲಿಲ್ಲ. ಆಮೇಲೆ ಯಾರೋ ಹೇಳಿದರು, ಇಲ್ಲಿ ಕೆಂಚಮ್ಮನ ಹೊಸಕೋಟೆಯಲ್ಲಿ ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಅಲ್ಲಿ ತೋರಿಸಿ, ಅಲ್ಲಿಗೆ ಹೋಗಿ ಅಂತ ಹೇಳಿದರು. ಇಲ್ಲಿಗೆ ಬಂದು ತೋರಿಸಿದೆ. ಈಗ 6 ತಿಂಗಳಿಂದ ಬಂದು ಆವಾಗ ಆವಾಗಲೂ ಒಂದು ಟೈಮ್ ಬರ್ತೀನಿ, ಬಂದು ಹೋಗ್ತೀನಿ.
ಹೇಗಿದೆ ಇವ್ರ ಕೈ ಗುಣ ಹೇಗಿದೆ?
ಹಸ್ತಗುಣ ಒಳ್ಳೆಯದು, ಹಸ್ತಗುಣ ಒಳ್ಳೆಯದು. ಮತ್ತು ಅವರು ನಡ್ಕೊಳ್ಳೋಂಥ ರೀತಿ ಡಾಕ್ಟ್ರಾಗಿ ಭಾರಿ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು. ಶಾಂತ ರೀತಿಯಲ್ಲಿ ಇರ್ತಾರೆ ಯಾವಾಗಲೂ ಕೂಡ.
ಅವರು ಶಾಂತ ರೀತಿ ಹೇಳ್ತಾರಲ್ಲ, ವೈದ್ಯೋ ನಾರಾಯಣಹರಿ ಅಂತೇಳಿ, ಅವ್ರು ಮುಟ್ಟಿದ್ರೇ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ನನ್ನ ಭಾವನೆ.
ವೈದ್ಯೋ ನಾರಾಯಣ ಹರಿ ಹರಿ ಅನ್ನೋ ಒಂದು ವಾಕ್ಯಕ್ಕೆ ಇವರು ಸೂಕ್ತವಾದ ವ್ಯಕ್ತಿ ಅಂತ ಹೇಳ್ತೀರಾ?
ಹೌದು, ಖಂಡಿತವಾಗಿವೆ, ಖಂಡಿತವಾಗಿವೆ.
ಧನ್ಯವಾದಗಳು ತಮಗೆ. ನಿಮ್ಮ ಅರ್ಕಲಗೂಡಿಂದ ಇನ್ನೂ ತುಂಬಾ ಜನಗಳು ಬರ್ತಾನೆ ಇರ್ತಾರೆ. ಈವನ್ ಮಲ್ಲಿಪಟ್ಟಣ ಆಗಿರ್ಬೋದು, ಅರ್ಕಲಗೂಡಿಂದ ಆಚೆಗಾಗಿರ್ಬೋದು, ಎಲ್ಲ ಕಡೆಯಿಂದನೂ ಬರ್ತಾರೆ.
ಕೊಣನೂರು, ರಾಮನಾಥಪುರ ಎಲ್ಲ ಕಡೆಯಿಂದ ಬರ್ತಾರೆ.
ಅದೇ ರೀತಿಯಲ್ಲಿ ಇವರು ಪ್ರಸೂತಿ ತಜ್ಞ ಕೂಡ.
ಹೌದು ಹೌದು ಹೌದು.
ಹೇಗೆ ಅಂತ ಹೇಳಿದ್ರೆ, ತುಂಬ ಮಕ್ಕಳನ್ನ ಇವರು ಹೆರಿಗೆ ಅಂತ ಹೇಳಿ ಹೆರಿಗೆ ಮಾಡಿಸ್ತಾರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ, ಹಾಂ ಹಾಂ,
ಯಾವ್ರಿಗೆ ಒಂದು ಅಚಾತುರ್ಯಗಳು ಆಗಿಲ್ಲ, ಅಹಿತಕರ ಘಟನೆಗಳು ಕೂಡ ಆಗಿಲ್ಲ ಇವ್ರಿಗೆ.
ಇಲ್ಲ ಇಲ್ಲ. ಅಂದರೆ ಭಾವನೆ ಒಳ್ಳೆಯದು, ಅವ್ರ ಮನಸ್ಸು ಒಳ್ಳೆಯದು,
ಹೌದು, ಸತ್ಯವಾಗಿ ಹೇಳಿದ್ರಿ.
ಅವ್ರ ಮನಸ್ಸು ಒಳ್ಳೆಯದು. ಅವರು ಈ ಬೇರೆ ಅನ್ಯಥ ಯಾವುದೋ ಇದಿಲ್ಲ ಅವರಲ್ಲಿ. ಏನು ಅವ್ರ ವೃತ್ತಿ ಏನಿದೆ ಅದು ಚೆನ್ನಾಗಿ ಮಾಡ್ತಾರೆ. ಭಾರಿ ಸಮಾಧಾನ ಆಗುತ್ತೆ ಅವರು ನೋಡಿದರೆ.
ಧನ್ಯವಾದಗಳು ಸರ್.
ಹ್ಞೂ, ನಮಸ್ತೆ.
ಕೊಡಿ ಸರ್, ನಾ ಡಾಕ್ಟರ್ ಬಗ್ಗೆ ನಾನೇ.
ಇಟ್ಕೊಳ್ಳಿ ಹಂಗೆ,
ಎಲ್ಲ ಹಾಕನ್ ಬಿಡಿ ಅಲ್ಲಿಗೆ.
ಇರಲಿ ಇರಲಿ. ಅಮ್ಮ, ತಮ್ಮ ಹೆಸರು?
ದೇವಮ್ಮ,
ಯಾವ ಊರಿಂದ ಬಂದಿದ್ದೀರಾ?
ಕೋಡ್ರಳ್ಳಿ.
ಕೋಡ್ರಲ್ಲಿ.
ಹ್ಞೂ, ಕುಂಬ್ರಳ್ಳಿ ಪಕ್ಕ.
ಎಲ್ಲಿ ಬರ್ತದೋ? ಕುಂಬ್ರಳ್ಳಿ ಪಕ್ಕ.
ಹ್ಞೂ,
ಏನು ಆರೋಗ್ಯ ಏನು ಸರಿ ಇಲ್ಲ ನಿಮಗೆ?
ಏನೂ ಆರೋಗ್ಯ ಸರಿಯಿಲ್ಲ, ಎರಡು ರೊಟ್ಟೆ ಬತ್ತಿತ್ತಿಲ್ಲ, ಇದು ಕಾಲು ಬತ್ತಿತ್ತಿಲ್ಲ.
ಹಾಂ.
ನಾನು ಸಕಲೇಶ್ಪುರ, ಹಾಸನ, ಅರ್ಕಲ್ಗೋಡೆಲ್ಲ ಹೋದೆ, ಏನಾದರೂ ಸರಿ ಬರಲಿಲ್ಲ. ಆಗ ಇವ್ರ ಹತ್ರಕ್ಕೆ ಬಂದು ಚಿಕಿತ್ಸೆ ತಗೊಂಡ್ಮೇಲೆ, ಮೆಡಿಸಿನ್ ಕೊಟ್ಟ ಮೇಲೆ ನಂಗೆ ತುಂಬ ಗುಣ ಆಗಿದೆ. ಈಗ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಆರಾಮದಲ್ಲಿದ್ದೀನಿ. ಅವ್ರಿಗೆ ಇನ್ನೂ ದೇವರು ಆರೋಗ್ಯ ಚೆನ್ನಾಗಿ ನಮಗಿಂತ ಹೆಚ್ಚಾಗಿ ಅವ್ರಿಗೆ ಕೊಟ್ಕೊಂಡಿರಲಿ ಅಷ್ಟೇ.
ಅಬ್ಬಾ, ಇಂಥ ಒಳ್ಳೆ ಮಾತುಗಳನ್ನ ಹೇಳ್ತಾ ಇದ್ದೀರಲ್ಲ, ನಾವು ಯಾರು ಅಂತ ಮಾತು ಹೇಳಿ ನಮ್ಗಿನ್ನ ಹೆಚ್ಚಾಗಿ ಅವ್ರಿಗೆ ಆರೋಗ್ಯ ಕೊಡ್ಲಿ ಅಂತ ಹೇಳ್ತಿದ್ದೀರಲ್ಲ, you are great ಅಮ್ಮ.
ಡಿಲಿವರಿ ಎಲ್ಲನೂ ಹೌದು ಸರ್, ಆಯಿತು.
ಹಾಂ,
ಈಗ ಮನೆ ಮನೆಗೂ ನಮ್ಮ ಮಗಳದಿರು, ನಮ್ಮ ಅಕ್ಕ ತಂಗಿಯರೆಲ್ಲ ಡಿಲ್ವರಿಗೆ ಬರ್ಬೇಕಾದ್ರೆ ಮನೆ ಮನೆಗೆಲ್ಲ ಬಂದು ಡಿಲ್ವರಿ ಮಾಡಿಸಿದ್ದಾರೆ. ಏನೂ ತೊಂದರೆ ಆಗಿಲ್ಲ ನಮಗೆ. ಮಕ್ಕಳು ಚೆನ್ನಾಗಿದ್ದಾವೆ, ನಮ್ಮ ಮಗಳದಿರು, ಅಕ್ಕ ತಂಗಿರು, ನಾವೆಲ್ಲ ಚೆನ್ನಾಗಿ ಕ್ಲೀನಾಗಿದ್ದೀವಿ. ಅವ್ರಿಗೆ ಇನ್ನೂ ದೇವರು ಮುಂದಕ್ಕೂ ಇನ್ನೂ ಒಳ್ಳೇದು ಕೊಟ್ಟು ಅವ್ರ ಆರೋಗ್ಯ ದೊಡ್ಡದು ಮಾಡಿ ನಮ್ಮೆಲ್ಲರನ್ನೂ ಸಹಕರಿಸ್ಕೊ ಬರಲಿ, ನಮಗೆ ಒಳ್ಳೇದು ಮಾಡ್ಕೊ ಬರಲಿ ಅಂಥೇಳಿ ನಾವು ಅವರಿಗೆ ಬಯಸ್ತೀವಿ.
ಧನ್ಯವಾದಗಳು ಅಮ್ಮ. ಅಮ್ಮ, ತಮ್ಮ ಹೆಸರು?
ಮಾನಸ.
ಹತ್ರ ಇಟ್ಕೊಳ್ಳಿ, ಹೇಳಿ.
ನಾವು ಅಲೆಬೆಲ್ಲೂರಿಂದ ಬಂದಿದ್ದೀವಿ.
ಅಲೆಬೆಲ್ಲೂರಿಂದ.
ಹಾಂ ಹಾಂ, ತುಂಬ ಒಳ್ಳೆಯ ಡಾಕ್ಟ್ರು.
ಹಾಂ ಹಾಂ.
ನಮ್ಮ ಕಡೆ ಸಾಮಾನ್ಯ ಎಲ್ಲ ಹೊಸ್ಕೋಟೆಗೆ ಬರೋದು. ಏನೇ ಹುಷಾರಿಲ್ಲ ಅಂದರೂ ಮತ್ತು ಎಷ್ಟೇ ಗಂಟೇಲಿ ಬಂದರೂ ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ. ಬೇರೆ ಕಡೆ ಎಲ್ಲ 9 ಗಂಟೆ 10 ಗಂಟೆ ಕ್ಲೋಸ್ ಆಗಿರುತ್ತೆ. ಇಲ್ಲಿ ಆ ಥರ ಏನಿಲ್ಲ. ಎಷ್ಟೇ ಗಂಟೆಗೆ ಬಂದು ಇಷ್ಟೇ ತೊಂದರೆ ಆಗಿದೆ ಅಂದರೂ ಬಂದು ನೋಡ್ತಾರೆ ಡಾಕ್ಟ್ರು.
12 ಗಂಟೆಗೆ ಬಂದರೂ ಕೂಡ ಇವ್ರು ಎದ್ದೇಳ್ತಾರೆ.
ಚೆನ್ನಾಗಿ ನೋಡ್ತಾರೆ, ಸಹಕರ್ಸಿದ್ದಾರೆ.
ಅದೇ ರೀತಿ ಮುಂಚೆ ಎಲ್ಲ 12 ಗಂಟೆಗೆ ನೀವೇನಾದರೂ ದೂರವಾಣಿ ಕರೆ ಮಾಡಿದ್ರು ಕೂಡ ಇವರು ಅಲ್ಲಿಗೆ ಬಂದು ನಿಮಗೆ ಸೇವೆಯನ್ನು ಒದಗಿಸಿದ್ದಾರೆ.
ಹೌದು ಹೌದು, ಬಂದು ನೋಡಿದ್ದಾರೆ ನೋಡಿದ್ದಾರೆ.
ಇವರು ತಮ್ಮ ಸೇವಾ ವೃತ್ತಿಯಲ್ಲಿ ಅತಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿದ್ದಾರೆ. ಜೊತೆಗೆ ರೋಗಿಗಳಿಗೆ ಬೇಗ ಗುಣ ಆಗಲಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ.
ಹೌದು ಹೌದು, ಮತ್ತೆ ಬರಲಿಕ್ಕೂ ಹತ್ರ ಆಗುತ್ತೆ ಹೊಸಕೋಟೆ.
ಹಾಂ,
ನಮ್ಮ ಕಡೆಗೆಲ್ಲ ಗ್ರಾಮದವ್ರೆಲ್ಲ ಇಲ್ಲೇ ಹೊಸಕೋಟೆಗೆ ಬರೋದು. ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಚೆನ್ನಾಗಿ ಡೆಲಿವರಿ ಎಲ್ಲ ಮಾಡ್ಸಿದ್ದಾರೆ, ನಾರ್ಮಲ್ ಡೆಲಿವರಿ ಎಲ್ಲ ಚೆಂದ ಮಾಡ್ಸಿದ್ದಾರೆ.
ಹೌದು.
ತುಂಬ ಒಳ್ಳೆಯ ಡಾಕ್ಟ್ರು. ಡಾಕ್ಟ್ರು ಬಡೆಗೆ
ಮತ್ತೆ ಅದೇ ರೀತಿಯಲ್ಲಿ ನೀವು ಮಹಿಳೆಯರಾಗಿದ್ರಿಂದ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಇವರು ಒಂದು ಮದ್ಯಪಾನ ಚಟ ಇರೋವ್ರಿಗೆ ಹತ್ತತ್ರ ನನಗೆ ಗೊತ್ತಿರೋ ಹಾಗೇನೆ ಒಂದು 3,500-4 ಸಾವಿರಕ್ಕಿಂತ ಹೆಚ್ಚಿನ ಜನರನ್ನ ಆ ಮದ್ಯಪಾನ ವ್ಯಸನಿಯವ್ರನ್ನ ಬಿಡಿಸಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದು ಅದು ನಮಗೆ ಅಷ್ಟಾಗಿ ಅದೊಂದು ಗೊತ್ತಿಲ್ಲ ವಿಚಾರ. ನೋಡಿ, ಈಗ ನಿಮ್ಮಿಂದ ನಮಗೆ ಅದು ವಿಚಾರ ಗೊತ್ತಾಯಿತು. ಅಂಥವ್ರಿದ್ದರೆ ಒಂಥರ ಕರ್ಕೊಬಂದು ನಾವೂ ಆ ಚಟಗಳನ್ನು ಬಿಡಿಸ್ಬೋದು, ಎಲ್ಲದಕ್ಕೂ ಅನುಕೂಲ. ಇದರಿಂದ ತುಂಬ ಉಪಕಾರ ಆಗುತ್ತೆ ನಮಗಿದು ವಿಷಯ. ನಮಗೀಗ ನಿಮ್ಮಿಂದ ಇದೊಂದು ಗೊತ್ತಾಗಿದ್ದು ವಿಷಯ ಗೊತ್ತಿರಲಿಲ್ಲ ನಮಗೆ. ಅಂದರೆ ಇನ್ನು ಗೊತ್ತಾಯ್ತಲ್ಲ, ಆ ಥರದವ್ರು ಯಾರಾದರೂ ಇದ್ದರೆ ಕರ್ಕೊಬಂದು ಬಿಡಿಸ್ಬೋದು. ತುಂಬ ಒಳ್ಳೆಯ ಡಾಕ್ಟ್ರು, ಎಲ್ಲದರಲ್ಲೂ ಹೇಳ್ಕೊಳೋ ಅಂಥ ಡಾಕ್ಟ್ರು ತುಂಬ. ಮತ್ತೊಂದು ಅಂದರೆ ಕೆಲವೊಂದು ಡಾಕ್ಟ್ರುಗಳು ಎಲ್ಲೋದ್ರೂ ನಾವು ಒಂದು ವಾರ ರಜೆ ಹಾಕಿದ್ದಾರೆ, ಎಷ್ಟೇ ಎಮರ್ಜೆನ್ಸಿ ಇದ್ರೂ ಇಲ್ಲ 15 ದಿವಸ ರಜಾ ಹಾಕಿದ್ದಾರೆ ಹಿಂಗಂತಾರೆ. ಅಂದರೆ ಇವರು ವರ್ಷದಲ್ಲಿ 2 ರಜಾ ಅಂದರೆ ನಾವು ಎಂಥ ಇರೋರಿಗೂ ಒಂದು 15 ದಿವಸ ತಿಂಗಳ ದಿವಸ ರಜಾ ಬೇಕೇ ಬೇಕು. ಅದ್ರಲ್ಲಿ ಡಾಕ್ಟ್ರು 2 ದಿವಸ ರಜಾ ಅಂದರೆ ಅವ್ರಿಗೆ ಎಷ್ಟು ಅವ್ರ ಮನೆಗಳಲ್ಲಿ ಫಂಕ್ಷನ್ ಆಗಲ್ವಾ, ಮತ್ತೊಂದು ಏನಾದರೂ ಕಾರ್ಯಗಳಾಗಲ್ವಾ? ಆದರೂ ಅಷ್ಟು ದಿವಸ ರಜಾ ಅಂದರೆ ಅದು ಹೆಮ್ಮೆ ಪಡೋವಂಥ ವಿಷಯ.
ಅತಿ ತುಂಬ ತುಂಬ
ಬಾಕಿ ತುಂಬ ಹೃದಯದಿಂದ ಹೇಳೋದು ಅಂದರೆ ಅದೇ, ಕಷ್ಟಕ್ಕೆ ಅಂದರೆ ಡಾಕ್ಟ್ರು ಎಂದೂ ಮುಂದಿರ್ತಾರೆ.
ಹೌದು ಹೌದು,
ಎಲ್ಲರಿಗೂ ಹೆಮ್ಮೆ ಡಾಕ್ಟ್ರು, ಖುಷಿಯಾಗುತ್ತೆ ಡಾಕ್ಟ್ರ್ ಬಗ್ಗೆ ಮಾತಾಡಲಿಕ್ಕೆ. ಹೌದು, ಅದೊಂದು ವಿಚಾರ ಮಾತ್ರ ಎಲ್ಲ ಹೆಮ್ಮೆ ಪಡೋವಂಥ ವಿಚಾರನೇ.
ಒಳ್ಳೆ ಸುದ್ದಿಯನ್ನು ಕೊಟ್ಟಿದ್ದೀರಾ, ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹೌದು, thank you, thank you sir.
ಅದೇ ರೀತಿ ಇವಾಗ ನಮ್ಮ ಜೊತೆಯಲ್ಲಿ ಲಯನ್ಸ್ ಕ್ಲಬ್, ಲಯನ್ಸ್ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಹರೀಶ್ ರವರು ಇದ್ದಾರೆ. ತೊಂದರೆ ಇಲ್ಲ, ಅವರು ಕೂಡ ನಮ್ಮ ಜೊತೆ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರೇ ನಮಸ್ಕಾರ.
ನಮಸ್ಕಾರ ಅನಿಲ್.
ತಾವು ನಮ್ಮ ವೈದ್ಯರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಚಿಕ್ಕವರು ಇದ್ದಾಗ್ಲಿಂದನೂ ನೀವು ನೋಡಿದ್ದೀರಾ ಇವ್ರನ್ನ ಹೇಗೆ ಅಂತ ಹೇಳಿ.
ಬರ್ರಿ. ಹೌದೌದು
ಜೊತೆಗೆ ಇವರು ಕೃಷಿಯಲ್ಲೂ ಕೂಡ ತೊಡಗಿಕೊಂಡು, ಇವರ ವೈದ್ಯ ವೃತ್ತಿಯಲ್ಲೂ ಕೂಡ ತೊಡಗಿಕೊಂಡು, ಜೊತೆಗೆ ಯಾರಿಗಾದ್ರೂ ಒಂದು ಸಮಾಜ ಸೇವೆ ಅಂತ ಹೇಳಿದ್ರೆ ಇದು ಆಲ್ರೆಡಿ ಅವ್ರದ್ದು ಸಮಾಜ ಸೇವೆನೇ, ವೈದ್ಯ ವೃತ್ತಿ ಅಂತ ಹೇಳಿದ್ರೆ ಸಮಾಜ ಸೇವೆನೇ.
ಹೌದು ಹೌದೌದು.
ಇನ್ನು ಯಾವುದಾದ್ರೂ ಒಂದು ದೇವಸ್ಥಾನಗಳಿಗೆ ಕಾಣಿಕೆ ಆಗಲಿ ಅಥವಾ ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಆಗಲಿ, ಅದಕ್ಕೂ ಕೂಡ ಕಾಣಿಕೆಗಳನ್ನ ನೀಡ್ತಾ ಬರ್ತಿದ್ದಾರೆ.
ಅದು ಎಲ್ಲ
ಅದ್ರ ಬಗ್ಗೆ ನೀವು ಕುಲಂಕುಷವಾಗಿ ಹೇಳಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಅವರು
ಇಲ್ಲಿ ಯಾರಿಗಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ತಮ್ಗಳನ್ನೆಲ್ಲ ಕೇಳ್ಕೊತಾ ಇದ್ದೀನಿ ನಾನು.
ಅವರು ಕೊಡುಗೈ ದಾನಿಗಳು ಹೌದು. ಯಾವುದೇ ಒಂದು ಧರ್ಮದ ಕೆಲಸ ಬಂದರೂ ಅದಕ್ಕೂ ಕೈ ಜೋಡಿಸ್ತಾರೆ. ಮತ್ತು ಡಾಕ್ಟ್ರ್ ವೃತ್ತಿಲಿ ಅಂತೂ ಅವರು ದೇವರೇ ಅಂತ ಹೇಳಬೇಕು. ಆ ಥರ ಟ್ರೀಟ್ಮೆಂಟ್. ಅವರು ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಅದೆಲ್ಲ 6 ಗಂಟೆಯಿಂದ 10 ಗಂಟೆಗೆ ಅದೆಲ್ಲ ಇಲ್ಲ. 6 ಗಂಟೆಯಿಂದ ಎಷ್ಟು ಗಂಟೆ ಆದರೂ ಅವ್ರು ಮಾಡ್ತಾರೆ. ಮತ್ತು ಫೀಸ್ ಬಗ್ಗೆ ಹಾಕಿದ್ದಾರೆ, ಅದು ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾರೆ. ಫೀಸ್ ತಗೊಳ್ಳೋದೇ ಇಲ್ಲ ಅವರು. ಮತ್ತು ಕಡಿಮೆ ದರದಲ್ಲಿ ಔಷಧಿ ಕೊಡ್ತಾರೆ. ಮತ್ತು ಬಡವರು ಅಂದರೆ ಇನ್ನೂ ಕಡಿಮೆ ದರದಲ್ಲಿ ಅವರು ಶಕ್ತಿ ಮೀರಿ ಸಹಾಯ ಮಾಡ್ತಾರೆ. ನಾನೇ ಒಂದು ಸರಿ BP check ಮಾಡ್ಸೋಕ್ಕೆ ಬಂದಿದ್ದೀನಿ ತುಂಬ ಸಲ. ನನಗೆ ಇಲ್ಲಿಗೆ ಬಂದರೆ BPನೇ ಇರಲ್ಲ. ನನಗೆ BP ಇಲ್ಲ, ಆದರೂ ಬೇರೆ ಕಡೆ ಹೋದಾಗ ಹೆದರಿಕೆಯಲ್ಲಿ BP ಇರುತ್ತೆ. ಡಾಕ್ಟ್ರು ಮಾತಾಡ್ಸೋ ರೀತಿ ಮತ್ತು ಅವರು ಇನ್ನೂ ಕಡಿಮೆನೇ ತೋರಿಸ್ತಿದೆ ಬಿಟ್ಟರೆ ತುಂಬ ಹೇಳಬೇಕಂದ್ರೆ ನಮ್ಮ ಮನಸ್ಸಿಗೆ ಆದ ಕಾಯಿಲೆನೇ ಜಾಸ್ತಿ. 10% ಕಾಯಿಲೆ ಇದ್ದರೆ ಮನಸ್ಸಿಗೆ 90% ಕಾಯಿಲೆ ಇವ್ರ ಹತ್ರ ಗುಣ ಆಗುತ್ತೆ. ಅದೆಲ್ಲ ನಮ್ಮ ಮಾನಸಿಕವಾಗಿ.
ಒಂದು ಮಾತಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಹರೀಶ್ ಅವರೇ, ಇವರ ಒಂದು ಪ್ರೀತಿ ವಾತ್ಸಲ್ಯ ಇರ್ಬೋದು, ಸ್ನೇಹ ಜೀವನ ಇರ್ಬೋದು, ಆ ರೀತಿಯಲ್ಲೇ ಒಂದು 90 ಭಾಗ ಗುಣ ಆಗ್ತದೆ ಅಂತ ಹೇಳ್ತಿದ್ದೀರಾ.
ಹೌದು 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 ಹೌದು
ಒಳ್ಳೆ ವಿಷಯನ ಹೇಳ್ತಾ ಇದ್ದೀರಾ.
ಹೌದು. 90% ಮಾನಸಿಕವಾಗಿ ಅವ್ರು ನಮ್ಮ ರೆಡಿ ಮಾಡ್ತಾರೆ. ಇಲ್ಲಿ ಬಂದು ನಿಮ್ಮದು ತೋಟದಲ್ಲಿ ಏನು ಕೆಲಸ, ಏನು ಮಾಡ್ತಾಯಿದ್ದೀರಾ? ಅವರು ಅಗ್ರಿಕಲ್ಚರಲ್ಲಿ ತುಂಬ ಮುಂದಿದ್ದಾರೆ, ತುಂಬ ಚೆನ್ನಾಗಿ ಕೃಷಿ ಮಾಡ್ತಾರೆ. ಆದರೂ ಕೇಳ್ಕೊಳ್ಳೋದು ಅವರು ತುಂಬ ಚೆನ್ನಾಗಿ ಕೇಳ್ಕೊಳ್ತಾರೆ. ನಮ್ಮ ಸಾಮಾನ್ಯ ಏನೇ ಕಾಯಿಲೆ ಇದ್ದರೂ ಅವರು ಕೇಳ್ಕೊಳ್ಳೋ ರೀತಿಯಲ್ಲೇ ನಮಗೆಲ್ಲ ಕ್ಲಿಯರ್ ಆಯಿತು ಅಂತ ಗುಣ ಆಗ್ತಾ ಬರುತ್ತೆ.
ಗುಣ ಆಗ್ತಾ ಬರುತ್ತೆ.
ನಾನು ಟೆಸ್ಟ್ ಮಾಡಿದ್ದೀನಿ ಇದನ್ನು. ಬೇರೆ ಕಡೆ ನಾನು ಹೋದಾಗ BP ಜಾಸ್ತಿ ಇರುತ್ತೆ, ಇಲ್ಲಿ ಬಂದಾಗ ಕಡಿಮೆ ಇರುತ್ತೆ ನಮಗೆ. ಆ ರೀತಿ ಅವರು ಮಾತಾಡಿಸ್ತಾರೆ ಜನನ. ಅದು ನನ್ನೊಬ್ಬನಲ್ಲ, ಎಲ್ಲರನ್ನೂ ಮಾತಾಡ್ತಾರೆ. ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು. ಆ ಕೆಂಚಾಂಬಿಕೆನೇ ಇವ್ರನ್ನ ನಮ್ಮ ಊರಿಗೆ ಕಳಿಸಿದ್ದಾನೆ ಅನ್ನೋಷ್ಟು ದೇವ್ರ ಮೇಲೆ ನಂಬಿಕೆ ಬಂದ್ಬಿಟ್ಟಿದೆ. ಅಷ್ಟೊಂದು ಚಿಕಿತ್ಸೆ ಫಲಕಾರಿಯಾಗುತ್ತೆ ಅವರಿಂದ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಅವರು ಹೆಚ್ಚಿನ ಜನರನ್ನು ನೋಡೋಕ್ಕೆ ಅವಕಾಶ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇನ್ನೊಂದು ವಿಚಾರ, ಮಾತು ಮುಗಿಸ್ಬೇಡಿ ದಯವಿಟ್ಟು.
ಇಲ್ಲ ಇಲ್ಲ ಇಲ್ಲ, ಹೇಳಿ.
ಮತ್ತೆ ಹರೀಶ್ ಅವರೇ, ನೀವು ಕೂಡ ಇಲ್ಲಿ ಒಂದು ಸಮಾಜ ಸೇವೆಗೆ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಬರ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ನೀವು ಚಿಕ್ಕಂದಿನಿಂದ ಕೂಡ ಇವ್ರನ್ನ ನೋಡ್ತಾ ಇದ್ದೀರಾ, ಕೃಷಿಯಲ್ಲೂ ಕೂಡ ನೀವು ತೊಡಗಿಕೊಂಡಿದ್ದೀರಾ.
ಹೌದು
ಸಮಾಜ ಸೇವೆ ಅಂತ ಹೇಳಿದ್ರೆ ನೀವು ಯಾವುದೇ ಒಂದು ಯಾರಿಗೆ ಒಂದು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ತಕ್ಷಣವಾಗಿ ಸ್ಪಂದಿಸೋ ಅಂತ ಮನಸ್ಸು ನಿಮಗೂ ಕೂಡ ಕೊಟ್ಟಿದ್ದಾರೆ.
ಹೌದು, ಹ್ಞೂ, ಹೌದು ಹೌದು, ಹ್ಞೂ,
ಮತ್ತೆ ಯಾರಿಗಾದ್ರೂ ಒಂದು ಸಾಂತ್ವನ ಹೇಳದೇ ಇರ್ಬೋದು ಅಥವಾ ಒಂದು ಸಪೋರ್ಟ್ ಮಾಡೋದೇ ಇರ್ಬೋದು.
ಹೌದು. ನನಗೆ
ನಾ ಇನ್ನೊಂದು ಹೇಳ್ತೀನಿ, ಇವರು ವೃತ್ತಿಯಲ್ಲಿ ವೈದ್ಯರು, ಆದ್ರೆ ನೀವು ಸಾಂತ್ವನ ಹೇಳೋದ್ರಲ್ಲಿ ನಿಮ್ಮನ್ನು ಕೂಡ ಒಂದು ಸಣ್ಣ ವೈದ್ಯ ಅಂತಾನೆ ಹೇಳಿದ್ರು ತಪ್ಪಾಗಲ್ಲ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ.
ಅದೊಂದು,
ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಅವರು ಯಾರೇ ಇರಲಿ, ಅವರು ಹುಟ್ಟಿದಬ್ಬ ಇರ್ಬೋದು, ಅವರಿಗೊಂದು ನಾನು ಶುಭ ಹಾರೈಸ್ತೀನಿ. ಅವ್ರು ಯಾರೇ ಇರಲಿ, ನಮ್ಮ ಗ್ರೂಪಲ್ಲಿ ಯಾರು ಹಾಕ್ತಾರೋ ಅವರಿಗೊಂದು ಶುಭ ಹಾರೈಸೋದು, ಮತ್ತು ಕಷ್ಟದಲ್ಲಿದ್ದವರಿಗೆ ನನ್ನ ಕೈಲಾದ ಮಟ್ಟಿಗೆ ಎಲ್ಲಿಂದಲಾದ್ರು ಕೊಡಿಸೋದಾದ್ರೂ ಪರವಾಗಿಲ್ಲ, ನಾನು ಕೊಡೋದಾದರೂ ಪರವಾಗಿಲ್ಲ, ನನಗೆ ಅಲ್ಪ ಕಾಣಿಕೆ ಗೌರವವಾಗಿ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದನ್ನು ಇನ್ನೊಬ್ಬರಿಗೆ ಗೊತ್ತಾಗಲಿ ಅಂತ, ಪ್ರೇರೇಪಣೆ ಆಗಲಿ ಅಂತ ಎಲ್ಲರೂ ಗ್ರೂಪಲ್ಲಿ ಹಾಕಿರ್ಬೋದು, ಬಿಟ್ಟರೆ ಕೊಡಲಿ ಅಂತ ಆ ಥರನೂ ಸಹಾಯ ಮಾಡಿ ಮಾಡಿಸ್ತಾ ಇದ್ದೀನಿ. ನಮಗೂ ದೇವರು ನಮ್ಮ ಕಷ್ಟ ಕಾಲದಲ್ಲೂ ನಾನು ಮಾಡಿದ್ದು ಸಹಾಯಕ್ಕಿಂತಲೂ ಬೇರೆ ರೀತಿಯಲ್ಲಿ ನಮಗೆ ಸಹಾಯ, ಬೇರೆಯವರಿಂದ ನಮಗೆ ದೇವರು ಸಹಾಯ ಮಾಡಿಸ್ತೇನೆ ಅಂತ ಅಂದ್ಕೊಂಡು ನಾನು ಆ ಥರ ಎಲ್ಲರಿಗೂ ಒಂದು ಕಷ್ಟದಲ್ಲಿ ಅವರಿಗೆ ಸ್ಪಂದಿಸ್ತಾ ಇದ್ದೀನಿ.
ಮತ್ತೆ ಇನ್ನೊಂದು ವಿಷಯ ಹರೀಶ್ ಅವರೇ, ಈಗ ನಮ್ಮ ವೈದ್ಯ ವೃತ್ತಿಯಲ್ಲಿರೋ ಅಂತ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಅವರು ಪರಿಸರ ಸಂರಕ್ಷಣೆ, ಅವರು ಮುಂಚೆಯಿಂದನೂ ತೋಟ ಮಾಡ್ತಾ ಬರ್ತಿದ್ದಾರೆ, ಹಾಗೆ ಪರಿಸರನ ರಕ್ಷಣೆಯನ್ನು ಮಾಡ್ತಾ ಬರ್ತಿದ್ದಾರೆ.
ಹ್ಞೂ
ನೀವು ಕೂಡ ಇವಾಗ ಪರಿಸರ ಸಂರಕ್ಷಣೆಗೆ ಹೊರಟಿದ್ದೀರಾ.
ಹ್ಞೂ, ಹೌದು ಹೌದು.
ಪರಿಸರ ಸಂರಕ್ಷಣಾ ಬಳಗ ಅಂತ ಹೇಳಿ ಮಾಡಿಕೊಂಡು ಎಲ್ಲಾದ್ರೂ ಒಂದ್ ಕಡೆ ಮಕ್ಕಳಿಗೂ ಕೂಡ ಇದನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಅದ್ರ ಬಗ್ಗೆ ಒಂದೆರಡು ಮಾತು, ಚುಟುಕಾಗಿ ಒಂದೆರಡು ಮಾತು ಹೇಳಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಹ್ಞೂ, ಈಗ ಪರಿಸರ ಎಲ್ಲಿ ನೋಡಿದರೂ ಪರಿಸರ ನಮಗೆ, ನಾವು ಪರಿಸರ ಹಾಳು ಮಾಡ್ತೇವೆ, ನಮಗೆ ಅದು ಡಬ್ಬಲ್ ನಮಗೆ ಪರಿಸರದಿಂದ ಹಾನಿ ಆಗ್ತಾಯಿದೆ. ಅದನ್ನು ನಾವು ಈಗಲಾದರೂ ಎಚ್ಚೆತ್ಕೊಂಡು ಆ ಪರಿಸರದ ಬಗ್ಗೆ, ನಾನಿಲ್ಲಿ ಲಯನ್ಸ್ ಕ್ಲಬ್ಬಲ್ಲೂ ಕರೆಸಿದ್ದೆ ಪರಿಸರದ ಬಗ್ಗೆ ಒಬ್ಬರು ನನ್ನ ಕಸ ನನ್ನ ಹೊಣೆ ಅಂತ ಮಾತಾಡೋದಕ್ಕೆ ಅವರು ತುಂಬ ಚೆನ್ನಾಗಿ ನಮಗೆ ಮನವರಿಕೆ ಮಾಡಿದ್ದಾರೆ. ಆ ಥರದ್ದು ನಮ್ಮ ಗ್ರಾಮದಲ್ಲೂ ಆಗಬೇಕು. ಎಲ್ಲಿ ನೋಡಿದರೂ ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ಒಂದು ಕೆಟ್ಟ ವಾತಾವರಣ ಕ್ರಿಯೇಟ್ ಆಗಿದೆ. ಅದನ್ನು ನಾವೆಲ್ಲ ಸೇರಿ ಜೊತೆಗೂಡಿ ಮಾಡಬೇಕು ಅಂತ ತೀರ್ಮಾನ. ಅದು ಅನಿಲ್ನಂಥವ್ರು ನಮಗೆ ಸಿಕ್ಕಿರೋದು ಒಳ್ಳೆಯದು. ಅವರು ತುಂಬ ವಿಚಾರ ತಿಳ್ಕೊಂಡಿದ್ದಾರೆ, ತುಂಬ ಜನ ಅವರಿಗೆ ಪರಿಚಯಸ್ಥರಿದ್ದಾರೆ, ಕಾಂಟ್ಯಾಕ್ಟ್ ಇದೆ. ಆ ಮುಖಾಂತರ ನಾವು ಒಂದು ಕಡೆಯಿಂದ ಗ್ರಾಮನ ಸ್ವಚ್ಛಗೊಳಿಸ್ಬೇಕು, ಪರಿಸರ ಗಿಡ ನೆಡಬೇಕು ಮತ್ತು ಬೀಜಗಳನ್ನು ನೆಡಬೇಕು ಕಾಡಲ್ಲಿ ಹೋಗಿ ಅಂತ ಹೇಳಿ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನು ಕೇಳ್ಕೊಂಡಿದ್ದೀವಿ. ಈಗ ರೈತ ಬಳಗನೂ ಬಂದಿತ್ತು, ಅವರಿಗೂ ಸಹ ಮನಸ್ಸಿಗೆ ನಾಟ ರೀತಿ ಅಂತ ಹೇಳಿದ್ದೀವಿ. ಅವರು ಎಲ್ಲ ಒಪ್ಕೊಂಡು ತಿಂಗಳಲ್ಲಿ ಒಂದು ದಿವಸನಾದರೂ ಪರಿಸರದ ಬಗ್ಗೆ ಕಾಳಜಿ ತೋರಿಸ್ಬೇಕು ಅಂತ ಮಾತಾಡ್ಕೊಂಡಿದ್ದೀವಿ. ಇದೇ ರೀತಿ ದೇವರು ಎಲ್ಲರಿಗೂ ಮನಸ್ಸು ಕೊಟ್ಟು ಆ ಪರಿಸರ ಉಳಿಸಿದ್ರೆ ನಾವು ಉಳ್ದಂಗೆ. ನಮಗೆ ಮಳೆ ಬೆಳೆ ಕಾಲ ಕಾಲಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪರಿಸರನೇ ನಮಗೆ ಅಡ್ಡ ಪರಿಣಾಮ ಆಗ್ತಾಯಿದೆ ಅಂದ್ಕೊಂಡು ಅದ್ರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ವಹಿಸಿ ನಾವು ಎಲ್ಲ ಶ್ರಮಪಟ್ಟು ಕೆಲಸ ಮಾಡಿದರೆ ಪರಿಸರ ಉಳಿಸೋದೇನು ದೊಡ್ಡದಲ್ಲ. ಈಗ ಪ್ಲಾಸ್ಟಿಕ್ಕು ಪರಿಸರಕ್ಕೆ ದೊಡ್ಡ ಮಾರಕ ಆಗಿದೆ. ಪ್ಲಾಸ್ಟಿಕ್ಕು ಅನಿವಾರ್ಯನೂ ಆಗಿದೆ. ಪ್ಲಾಸ್ಟಿಕ್ ಇಲ್ಲದೆ ಏನೂ ಇಲ್ಲ. ಈಗ ಕೂತಿರೋ ಚೇರ್ ಸಹ ಪ್ಲಾಸ್ಟಿಕ್ಕೇ. ಏನಾಗ್ತಾಯಿದೆ ಅಂದರೆ ಪ್ಲಾಸ್ಟಿಕ್ ಅದನ್ನು ಮರುಬಳಕೆ ಮಾಡ್ಬೋದು, ಆದರೆ ನಾವು ತರ್ತೀವಲ್ಲ ಹ್ಯಾಂಡ್ ಬ್ಯಾಗು, ಅದೆಲ್ಲ ಮರುಬಳಕೆ ಮಾಡೋಕ್ಕಾಗಲ್ಲ. ಅದೆಲ್ಲ ಭೂಮಿಲಿ ಸೇರಿ ಭೂಮಿ ಅಂತರ್ಜಲ ಕಡಿಮೆ ಮಾಡ್ತಾಯಿದೆ. ಅದಕ್ಕೆ ಯಾರೂ ಅಷ್ಟೇ ಅಂಗಡಿಗೆ ಹೋದಾಗ ಪ್ಲಾಸ್ಟಿಕ್ಕು ಕವರ್ ಕೊಡಿ ಅಂತ ಕೇಳಬೇಡಿ, ಎಲ್ಲ ಮನೆಯಿಂದಲೇ ತನ್ನಿ. ಎಲ್ಲ ಮನೆಯಿಂದಲೇ ತರಬೇಕು ಅಂತ ಹೇಳ್ತಾ, ಆಮೇಲೆ ನಾನು ಮೊನ್ನೆ ಇದೇ ಡಾಕ್ಟ್ರ್ ಹತ್ರ ಬಂದಿದ್ದೆ. ಅವರು ನನಗೆ ಪ್ಲಾಸ್ಟಿಕ್ ಕವರಲ್ಲಿ ಟ್ಯಾಬ್ಲೆಟ್ ಹಾಕ್ಕೊಡೋಕೆ ಬಂದರು. ನಾನು ತಗೊಳ್ಳಿಲ್ಲ. ಯಾಕೆ ಅಂತ ಕೇಳಿದರು. ಇಲ್ಲ ಸರ್, ಮೊನ್ನೆ ಅಷ್ಟೇ ನಾವು ಲಯನ್ಸ್ ಕ್ಲಬ್ಬಿಂದ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು, ಪರಿಸರ ರಕ್ಷಣೆ ಮಾಡಬೇಕಂತ ಒಬ್ಬರು ಕರೆಸಿ ಮಾತಾಡಿದ್ದೀವಿ. ಅದಕ್ಕೆ ನನಗೆ ಪ್ಲಾಸ್ಟಿಕ್ ಕವರ್ ಬೇಡ ಅಂತ ಹೇಳಿದೆ. ಡಾಕ್ಟ್ರಿಗೆ ತುಂಬ ಖುಷಿಯಾಯಿತು. ಎಲ್ಲರೂ ಇದೇ ರೀತಿ ಕೇಳಲಿ ಅಂತ ನಾನು ಅಂದ್ಕೊಳ್ತೀನಿ. ಡಾಕ್ಟ್ರ್ ಬಂದು ಕವರ್ ಕೊಡಿ, ಇನ್ನೊಂದು ಕವರ್ ಕೊಡಿ, ಇನ್ನೇನೋ ಹಾಕಬೇಕು ಅಂತ ಕೇಳಬೇಡಿ, ಮನೆಯಿಂದಲೇ ತಗೊಂಬನ್ನಿ ಕವರ್ನ. ಆದಷ್ಟು ಪ್ಲಾಸ್ಟಿಕ್ ಮುಕ್ತ ಸಮಾಜ ಮಾಡೋಣ. ಅದು ಅನಿವಾರ್ಯ ಆಗಿರೋದನ್ನ ತಪ್ಪಿಸೋಣ. ಮನೆಯಿಂದಲೇ ತಂದರೆ ನೋಡಿ, ಈಗ ಇಲ್ಲಿ ಪ್ಲಾಸ್ಟಿಕ್ ಕವರ್ ಕೊಟ್ಟರೆ ನಿಮ್ಮ ಮನೆ ಹತ್ರ ಹಾಕ್ತೀರಾ, ಅದು ಒಂದು ಕಸ ಆಯಿತು ನಿಮಗಲ್ಲಿ. ಅದ್ರ ಬದಲು ನಾವೇ ಒಂದು 250 ಗ್ರಾಮು ಇರೋಂಥ ಮೊಬೈಲ್ ಇಟ್ಕೊ ಬರ್ತೀವಿ, ಒಂದು 100 ಗ್ರಾಮ್ ಇರೋ ಕವರ್ ಇಟ್ಕೊ ಬಂದುಬಿಟ್ರೆ ನಮಗೆ ಮನೆ ಹತ್ರ ಒಂದು ಲಗೇಜ್ ಬೀಳಲ್ಲ. ಮನೆಯಲ್ಲಿ ಹಸಿ ಕಸ ಒಣಕಸ ಅಂತ ಹೇಳಿ ಬೇರೆ ಬೇರೆ ಮಾಡ್ಬೇಕು ನಾವು. ಅದನ್ನು ಲೇಡೀಸು ಜವಾಬ್ದಾರಿ ತಗೋಬೇಕು. ಅದು ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಈಗಾಗಲೇ. ಲೇಡೀಸು ತುಂಬ ಜವಾಬ್ದಾರಿ ತಗೋಬೇಕು.
ಅದ್ರ ಬಗ್ಗೆ ಎಲ್ಲ ಗಮನ ಹರಿಸಿ. ಇಲ್ಲಿ ಡಾಕ್ಟ್ರ್ ಹತ್ರ ನೋಡಿ, ಒಂದು ಪ್ಲಾಸ್ಟಿಕ್ ಇಲ್ಲ ಇಲ್ಲಿ, ಆ ಥರ ಮೇಂಟೈನ್ ಮಾಡಿದ್ದಾರೆ ಡಾಕ್ಟ್ರು. ಯಾರು ದಯವಿಟ್ಟು ಬೇರೆ ಹಾಂ ಹಾಂ ಮಳೆಗೆ ಒದ್ದೆ ಆಗುತ್ತೆ ಬೇರೆ, ಆದ್ರೆ ಮನೆಯಿಂದಲೇ ನಾವು ಏನಾರು ಒಂದು ತಂದುಬಿಟ್ರೆ ಮುಚ್ಕೊಳ್ಳಂಗೆ ಅದೇನು ಆ ಥರ ಸಮಸ್ಯೆ ಬರಲಾರ್ದು. ನಮ್ಮ ಡಾಕ್ಟ್ರ್ ಇದ್ದಾರೆ ನೋಡಿ, ಎಷ್ಟು ಗಂಭೀರವಾಗಿದ್ದಾರೆ ಇವ್ರು. ನೋಡಿದರೆ ನಮಗೆ BP ಕಡಿಮೆ ಆಗಿಬಿಡುತ್ತೆ. ಇವರು ಅಷ್ಟು ಚಂದ ಮಾತಾಡ್ತಾರೆ, ನೀನೇನು ಕೆಲಸ ಮಾಡ್ತಾಯಿದ್ದೀಯ, ನಾನು ನಿನ್ನಂಗೆ ಆಗಬೇಕು ಅಂತೆಲ್ಲ ಹೇಳ್ತಾಯಿದ್ದಾರೆ. ಅವ್ರಿಗೆ ಆ ವೃತ್ತಿ ಬಿಟ್ಟು ನಮ್ಮಂಗೆ ಆಗೋಕ್ಕಾಗಲ್ಲ, ಅವ್ರು ಜನ ಬಿಡಲ್ಲ. ಅದು ಅವರು ಬೇರೆ ರೀತಿ ಜನರಿಗೆ ಒಳ್ಳೇದು ಮಾಡ್ತಾಯಿದ್ದಾರೆ. ಅವರು ತುಂಬ ಸಾವಿರಾರು ಲಕ್ಷಾಂತರ ಜನ ಮನ ಮುಟ್ಬಿಟ್ಟಿದ್ದಾರೆ. ನಮ್ಮ ಡಾಕ್ಟ್ರನ್ನ ಅಷ್ಟು ಸುಲಭವಾಗಿ ಅಗ್ರಿಕಲ್ಚರಿಗೆ ಬಿಡೋಕೆ ಬಿಡಲ್ಲ ಅವರು. ಜನ ಊಟ ಮಾಡೋದೇ ಎಷ್ಟೋ ಹೊತ್ತಿಗೆ ಮಾಡ್ತಾರೆ ಅಲ್ವಾ?
ಹೌದು ಹೌದು.
ಅನಿಲ್, ಡಾಕ್ಟ್ರ್ ಬಗ್ಗೆ ಮಾತಾಡಿ ಆಯಿತು, ಇನ್ನು ಬೇರೆ?
ಮತ್ತೆ ನಮ್ಮ ವೈದ್ಯರಿಗೆ ಈಗ ಅವ್ರಿಗೂ ಕೂಡ ಕಾಲು ನೋವು ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಕೂರೋದೇ ತುಂಬಾನೇ ಕಡಿಮೆ, ತುಂಬಾ ಕಡಿಮೆ ಕೂತ್ಕೋತಾರೆ.
ಹೌದು ಹೌದು ಹೌದು
ಹಾಗಾಗಿ ಬರೀ ಓಡಾಡೋದು, ಆ ಕಡೆ ಈ ಕಡೆ ಓಡಾಡ್ಕೊಂಡು ಅವರು ಜನಗಳಿಗೆ ಒಂದು ಟ್ರೀಟ್ಮೆಂಟ್ ಕೊಡೋದೇ ಆಗ್ತಾ ಇರುತ್ತೆ. ಅವ್ರಿಗೂ ಕೂಡ ಆದಷ್ಟು ಬೇಗ ನಮ್ಮ ಕೆಂಚಮ್ಮ ತಾಯಿ ಆಗಿರ್ಬೋದು, ಪಾರ್ವತಮ್ಮ ಆಗಿರ್ಬೋದು, ಅಥವಾ ಎಲ್ಲ ದೇವರುಗಳಿಂದ ಬೇಡ್ಕೋತಾ ಇದೀವಿ ನಾವು, ಆದಷ್ಟು ಬೇಗ ಗುಣಮುಖರಾಗ್ಲಿ ಅವರು.
ಹೌದು. ಎಲ್ಲ ನಮ್ಮ ಸುತ್ತಮುತ್ತ ಎಲ್ಲ ದೇವರುಗಳ ಆಶೀರ್ವಾದ ನಮ್ಮ ಡಾಕ್ಟ್ರ್ ಮೇಲೂ ಇದೆ, ಇನ್ನು ಮುಂದೆನೇ ಇರುತ್ತೆ. ಅದು ಏನು ಅದು ವಯೋಸಹಜ, ಏನು ಮಾಡೋಕ್ಕಾಗಲ್ಲ. ಡಾಕ್ಟ್ರ್ ಆದ ತಕ್ಷಣ ಡಾಕ್ಟ್ರಿಗೆ ಏನು ಬರಬಾರ್ದು ಆ ಥರ ಏನಂತಿಲ್ಲ.
ಬರಬಾರ್ದಂತಿಲ್ಲ. ಹೌದು, ಸತ್ಯ.
ಅವರು ತಿರುಗಾಡೋ ರೀತಿ ಎಲ್ಲ ನೋಡಿದರೆ ನಾವು ಸಣ್ಣದ್ರಿಂದಲೇ ನೋಡ್ತೀವಿ, ಇದೇ ಆ್ಯಕ್ಟಿವ್ ಅವರು. ಮತ್ತು ಇವರಿಗೆ ಇನ್ನೊಂದು ಡಾಕ್ಟ್ರಿಗೆ ಹೇಳಬೇಕು ಅಂದರೆ, ನಮ್ಮ ಊರಲ್ಲೂ ಪ್ರತಿಯೊಬ್ಬರು ಜನದ ಹೆಸರು ಗೊತ್ತು, ಅವ್ರ ಅಡ್ಡ ಹೆಸರು ಗೊತ್ತು ಇವರಿಗೆ. ಏನೇನು ಇಟ್ಕೊಂಡು ಅಷ್ಟು ನೆನಪಿನ ಶಕ್ತಿ ಇದೆ ಅವರಿಗೆ.
ಹೌದು,
ನನ್ನನಿಗೆ ಒಂದು ಸರಿ ಕೇಳಿದ್ದಾರೆ, ಕೆಂಚಮ್ಮ ಅನ್ನೋದಕ್ಕೆ ಯಾರು ಒಳ್ಳೊಳ್ಳೆ ಕೆಂಚಮ್ಮನ ಅಂತ ಕೇಳಿದ್ದಾರೆ ಅವ್ರನ್ನ. ಅಷ್ಟೊಂದು ನೆನಪಿನ ಶಕ್ತಿ ಇದೆ ಇವರಿಗೆ.
ಇಲ್ಲಿ ಸುತ್ತಮುತ್ತ ಇರೋರ್ ಹೆಸರುಗಳು ಸಹಿತ, ಜೊತೆಗೆ ಅವ್ರಿಗೆ ಇನ್ನೊಂದು ಹೆಸರುಗಳಿದೆ, ಅಡ್ಡ ಹೆಸರು ಅಂತ ಹೇಳಿದ್ರೆ ಇಲ್ವಾ, ಅಂತ ಹೆಸರುಗಳು ಕೂಡ ಗೊತ್ತಿದೆ ಅಂತ ಹೇಳಿದ್ರೆ ಇವರ ಒಂದು ಸೇವಾ ಮನೋಭಾವ ಯಾವ ರೀತಿ ಇದೆ ಅಂತ ಹೇಳಿ ಇದರಿಂದಾನೆ, ಒಂದು ಸಣ್ಣ ಸಣ್ಣ ಇದರಿಂದಾನೇ ಗೊತ್ತಾಗ್ತಿದೆ.
ಹೌದು. ಹ್ಞೂ ಹೌದು ಹೌದು. ಹ್ಞೂ ಅಲ್ಲ, ಹೌದು, ಸಣ್ಣ ಸುಮ್ಮನೆ ಡಾಕ್ಟ್ರ್ ಆಗೋಕ್ಕಾಗಲ್ಲ. ಇದೆಲ್ಲ ಅವ್ರ ತಲೆಯಲ್ಲಿ ಅಂಥ ಒಂದು ಬುದ್ಧಿ ದೇವರು ಕೊಟ್ಟಿದ್ದಾನೆ. ಅದಕ್ಕೆ ಆಮೇಲೆ ಅವರು ಒಂದು ಸರಿ ಚೀಟಿ ತರೋದೇ ಬೇಡ, ಅದರಲ್ಲೇ ಹೋದ ಸರಿ ಇಂಥ ಚಿಕಿತ್ಸೆಗೆ ಬಂದಿದ್ದರೆ ಇದೇ ಟ್ರೀಟ್ಮೆಂಟ್ ಕೊಡಬೇಕು ಅಂತ. ಇಲ್ಲೆಲ್ಲ ಹಳ್ಳಿ ಅಲ್ವಾ, ಎಲ್ಲ ಇಟ್ಟಿರಲ್ಲ ಚೀಟಿ ಎಲ್ಲ, ಅದನ್ನು ಸಹ ಅವರು ತಲೆಯಲ್ಲೇ ಇಟ್ಕೊಂಡು ಕೆಲಸ ಮಾಡಿ ಅವರಿಗೆ ಟ್ರೀಟ್ ಮಾಡ್ತಾರೆ. ಅದೆಲ್ಲ ತುಂಬ ಒಂದು ಒಳ್ಳೆಯ ಗುಣ, ಒಳ್ಳೆ
ಜೊತೆಗೆ ಇವ್ರ ಜೊತೆ ನೀವು ಹೋಗಿ ಸರ್, ಇವ್ರ ಜೊತೆಯಲ್ಲಿ ಅವರ ಧರ್ಮ ಪತ್ನಿ ಶಾಲಿನಿ ಅವರು ಕೂಡ, ಶಾಲಿನಿ ವಸಂತ್ ಕುಮಾರ್ ಶೆಟ್ಟಿ ಅವರು ಕೂಡ ಇಲ್ಲಿ ಕೈ ಜೋಡಿಸ್ತಿದ್ದಾರೆ.
ಅವರ ಧರ್ಮಪತ್. ಹ್ಞೂ ಹೌದು.
ಯಾಕೆ ಅಂತ ಹೇಳಿದ್ರೆ ಇವ್ರಿರ್ಬೋದು, ಇವ್ರ ಮಕ್ಕಳು ಇರ್ಬೋದು, ಯಾವುದೇ ರೀತಿಯಲ್ಲಿ ನಮ್ಮ ವೈದ್ಯರಿಗೆ ಒಂದೇ ಒಂದು ದಿವಸ ಅಪ್ಪ ನೀನು ಹೋಗ್ಬೇಡ ಅಂತ ಹೇಳಿಲ್ಲ, ರೀ ನೀವು ಹೋಗ್ಬೇಡಿ ಅಂತ ಇವರು ಕೂಡ ಹೇಳಿಲ್ಲ.
ಹ್ಞೂ
ಎಲ್ಲ ಕಡೆಗೂ ತಮ್ಮ ಸ್ವಹಿತಾಸಕ್ತಿಯಿಂದ ಕಳಿಸ್ಕೊಟ್ಟಿದ್ದಾರೆ ಹೋಗಿ ಅಂತ ಹೇಳಿ. ಎಷ್ಟೇ ಮಳೆ ಇದ್ರೂ ಕೂಡ, ಎಷ್ಟು ಚಳಿ ಬಿಸಿಲು ಏನೇ ಇದ್ರೂ ತುಂಬಾ ದೂರ ಹೋಗ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ.
ಅವರಿಗೆ ಒಳ್ಳೆ ಹೆಸರು ಬರೋಕ್ಕೆ ಕಾರಣ ಅವರ ಧರ್ಮಪತ್ನಿಯವರೇ. ಧರ್ಮಪತ್ನಿಯವರಿಂದಲೇ ಒಳ್ಳೆ ಸಾಧನೆ ಮಾಡಿದ್ರೆ ಹಿಂದೆ ಒಬ್ಬರು ಗೃಹಿಣಿ ಅವ್ರ ಯಾರೋ ಹೆಣ್ಣು ಇರ್ತಾರೆ ಅನ್ನೋದಕ್ಕೆ ಇವರೇ ಒಬ್ಬರು ದೊಡ್ಡ ಒಂದು ಸಾಕ್ಷಿ.
ನಿಜವಾಗ್ಲು.
ಅದು
ಇನ್ನೊಂದು ವಿಚಾರ ಹೇಳ್ತೀನಿ ಹರೀಶ್ ರವರೇ, ಏನಾದರೂ ಇದರಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಅವರು ನಮ್ಮ ಶಾಲಿನಿ ಅವರು, ನಾವು ಅವ್ರನ್ನ ಆಂಟಿ ಅಂತಾನೆ ಇದು ಈಗಲೂ ಸಂಬೋಧನೆ ಮಾಡೋದು, ಕರೆಯೋದು ಅವ್ರನ್ನ. ನಮ್ಮ ಆಂಟಿ ಅವರು ಹಿಂದೆ ಕೂಡ ಇರ್ತಾರೆ, ಮುಂದೆ ಕೂಡ ಇರ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಅವರು ಬರೀ ನಮ್ಮ ವೈದ್ಯರ ಹಿಂದೆ ಮಾತ್ರ ಇಲ್ಲ, ಮುಂದೆ ಕೂಡ ಇರ್ತಾರೆ. ಏನಾದರೂ ಒಂದು ಮಾತ್ರೆಗಳ ಕೊಡೋದಾಗ್ಲಿ ಅಥವಾ ಅವರು ಕೂಡ ರೋಗಿಗಳ ಜೊತೆ ಮಾತಾಡೋದಾಗ್ಲಿ, ಆ ರೀತಿ ನಡತೆ ಹೇಗಿದೆ ದಯವಿಟ್ಟು ತಿಳಿಸ್ಕೊಡಿ.
ಹೌದು, ಅಲ್ಲ ಅದು ಅವರ ಬ್ಲಡ್ಡಲ್ಲಿ ಬಂದಿದೆ ಅನಿಸುತ್ತೆ. ಇಲ್ಲ ಡಾಕ್ಟ್ರು ನೋಡಿ ಕಲ್ತಿದಾರ ಗೊತ್ತಿಲ್ಲ, ಅವ್ರ ಬ್ಲಡ್ಡಲ್ಲೇ ಬಂದಿದೆ. ಇಲ್ಲಿ ನೋಡ್ತಾ ಇರ್ತೀವಲ್ಲ, ನೀವು ಆದಮೇಲೆ ಅವರು, ಅವರು ಆದಮೇಲೆ ಇವರು ಅಂತ ಹೇಳ್ತಾ ಅವ್ರ ಮನಸ್ಸಲ್ಲೇ ಯಾರಿಗೂ ಫಸ್ಟ್ ಬಿಡೋದು ಮತ್ತು ಅವ್ರನ್ನ ಕೂರ್ಸೋದಾಗಲಿ ಮಾಡಲ್ಲ. ನೋಡಿ ತುಂಬ ಚೆನ್ನಾಗಿ ಅವ್ರನ್ನ ಗುರುತಿಸಿ ಕರೀತಾರೆ, ನೀವು ಬನ್ನಿ ನೀವು ಬನ್ನಿ ಅಂಥೇಳಿ ಯಾರ್ಯಾರ ಕಾಯಿಲೆ ನೋಡಿ ಕರೀತಾರೆ. ಅದೇ ಸಹಕಾರ ತುಂಬ ಚೆನ್ನಾಗಿದೆ.
ಧನ್ಯವಾದಗಳು ಹರೀಶ್ ಅವರೇ.
ನಮಸ್ಕಾರ.
ಇನ್ನು ಹೆಚ್ಚಿನ ವಿಚಾರಗಳನ್ನ ನಿಮ್ಮ ಜೊತೆ ಮಾತಾಡಬೇಕು, ಅದಕ್ಕೆ ಇನ್ನೊಂದು ಕಾನ್ಸೆಪ್ಟ್ ಅಂತೇಳಿ ಇಟ್ಕೊಂಡು ಬರ್ತೀನಿ. ದಯವಿಟ್ಟು ತಾವು ಆಗಲ್ಲ ಅಂತ ಹೇಳ್ದೇನೆ. ಮತ್ತೆ ಜೊತೆಗೆ ನಿಮ್ಮ ತಂದೆ ಕೂಡ ಒಬ್ಬ ಉತ್ತಮ ಒಳ್ಳೆ ಸಮಾಜ ಸೇವಕ ಕೂಡ ಹೌದು. ಅದ್ರ ಜೊತೆಯಲ್ಲಿ ಎಲ್ಲಾದರೂ ಒಂದು ಕಾರ್ಯಕ್ರಮಗಳಾಯಿತು ಅಂತ ಹೇಳಿದ್ರೆ ಅವರೊಂದು ಕೊಡಗಿನ ನೃತ್ಯವನ್ನು ಮಾಡ್ತಾ ಜನಗಳನ್ನ ರಂಜಿಸ್ತಾರೆ.
ಹ್ಞೂ,
ಅದ್ರ ಬಗ್ಗೆನೂ ಕೂಡ ನಾನು ಮುಂದಿನ ಬಾರಿ ನಿಮ್ಮನ್ನ ಕೇಳ್ಕೊತೀನಿ.
ಖಂಡಿತ.
ತಮಗೆಲ್ಲರಿಗೂ ತುಂಬು ಹೃದಯದ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮಸ್ಕಾರ.
ಧನ್ಯವಾದಗಳು.